ಉದಾಹರಣೆಗೆ ಪ್ರಕಾಶಿ ನಿಮ್ಮ ಆಲ್ರೆಡಿ ಸುಮಾರು ಸಲ ನಾವು ಮೀಟ್ ಎಲ್ಲ ಇನ್ಸ್ಟಿಟ್ಯೂಷನ್ಸ್ ನೋಡಿದ್ರೆ ನಾವು ಅಪೋಲೋ ಕ್ಯಾನ್ಸರ್ ಆಸ್ಪತ್ರೆ ಸೈಡ್ ನಾವು ಪ್ರತಿ ಸಲ ಏನಾದರೂ ಹೊಸ ಹೊಸ ಸ್ಕ್ರೀನಿಂಗ್ ಟೆಸ್ಟ್ ಅನ್ನು ಮಾಡ್ತಾ ಇರ್ತೀವಿ ಕ್ಯಾನ್ಸರ್ ಟ್ರೀಟ್ಮೆಂಟ್ ಕೊಡೋದು ಇಂಪಾರ್ಟೆಂಟ್ ಜೊತೆಗೆ ವಿ ಫೋಕಸ್ ಆನ್ ಸ್ಕ್ರೀನಿಂಗ್ ಸ್ಕ್ರೀನಿಂಗ್ ಏನಕ್ಕೆ ಮಾಡ್ತೀವಿ ಅಂದರೆ ಕ್ಯಾನ್ಸರ್ ಅರ್ಲಿ ಸ್ಟೇಜ್ ಅಲ್ಲಿ ಡಿಟೆಕ್ಟ್ ಮಾಡೋ ಅದ್ರ ಗತಿಯಿಂದ ಸೊ ಅಕ್ಟೋಬರ್ ಬ್ರೆಸ್ಟ್ ಕ್ಯಾನ್ಸರ್ ಅವೇರ್ನೆಸ್ ಮಂತ್ ಆಗಿರೋ ಕಾರಣ ಈ ಸಲ ಇನ್ನೊಂದು ವಿನೂತನವಾದ ಸ್ಕ್ರೀನಿಂಗ್ ಪ್ರೋಗ್ರಾಮ್ ಅದಕ್ಕೆ ಚೆಕ್ ಓ ಲೇಟ್ ಅಂತ ಹೆಸರು ಸೊ ಚಾಕ್ಲೇಟ್ ಪ್ಲಸ್ ಬ್ರೆಸ್ಟ್ ಚೆಕ್ ಚೆಕ್ ಓ ಲೇಟ್ ಅಂತ ಸೊ ಇದರಲ್ಲಿ ನಮ್ಗೆಲ್ಲ ಗೊತ್ತಿದೆ ಬ್ರೆಸ್ಟ್ ಕ್ಯಾನ್ಸರ್ ಫಸ್ಟ್ ಇಂಪಾರ್ಟೆಂಟ್ ಟೈಪ್ ಆಫ್ ಕ್ಯಾನ್ಸರ್ ನಮ್ಮ ದೇಶದಲ್ಲಿ ಮಹಿಳೆಯರಲ್ಲಿ ಸೊ ಆಲ್ಮೋಸ್ಟ್ ಮೂವತ್ತು ಪರ್ಸೆಂಟ್ ಕ್ಯಾನ್ಸರ್ ಬ್ರೆಸ್ಟ್ ಕ್ಯಾನ್ಸರ್ ಇಂದ ಬರ್ತಾ ಇರೋದು ಅದೇ ಥರ ಹೆಚ್ಚಾಗಿ ಕ್ಯಾನ್ಸರ್ ಇಂದ ಮೃತಪಡ್ತಾ ಇರೋದು ಬ್ರೆಸ್ಟ್ ಕ್ಯಾನ್ಸರ್ ಇಂದಾಗಿ ಸೊ ಕ್ಯಾನ್ಸರು ಬ್ರೆಸ್ಟಲ್ಲಿ ಬಂದಾಗ ಅಚ್ಚುಲಾಗಿ ಬೇಗ ಪತ್ತೆಹಚ್ಚಕ್ಕೆ ಆಗ್ಬೇಕು ಯಾಕಂದ್ರೆ ಸ್ಥಳ ಒಂದು ಎಕ್ಸ್ಟರ್ನಲ್ ಆರ್ಗನ್ ನಮ್ಮ ದೇಹದ ಹೊರಗಡೆ ಇರುವಂತಹ ಒಂದು ಭಾಗ ಹೊರಗಡೆ ಇರುವ ಭಾಗದಲ್ಲಿ ಬದಲಾವಣೆ ಆದರೆ ಮಹಿಳೆಗೆ ಅಥವಾ ಪುರುಷರಿಗೆ ಬೇಗ ಪತ್ತೆಹಚ್ಚಕ್ಕೆ ಅವರಿಗೆ ಆಗ್ಬೇಕು ಆದರೆ ನಮ್ಮ ಹೆಂಗಸರು ಅಥವಾ ಪುರುಷರು ನಮ್ಮ ಹತ್ರ ತುಂಬಾ ಲೇಟಾಗಿ ಬರೋ ಒಂದೇ ಒಂದು ಕಾರಣ ಏನಂದ್ರೆ ಬ್ರೆಸ್ಟ್ ಕ್ಯಾನ್ಸರ್ ಬಗ್ಗೆ ಅವೇರ್ನೆಸ್ ಇಲ್ಲದೆ ಇರೋದ್ರಿಂದ ಸೊ ಏನಂತ ಗೊತ್ತಿದ್ರೆ ಸಿಮ್ಟಮ್ಸ್ ಹೆಂಗೆ ತಾವೇ ಪರೀಕ್ಷೆ ಮಾಡೋದಂತ ಗೊತ್ತಿದ್ರೆ ಸ್ಥಳದಲ್ಲಿ ಆಗೋ ಸೊ ಚಾಕ್ಲೇಟ್ ವಿಚ್ ಡಾರ್ಕ್ ಚಾಕ್ಲೇಟ್ ಡಾರ್ಕ್ ಚಾಕ್ಲೇಟ್ ಇಂಪಾರ್ಟೆಂಟ್ ಫ್ಲೇವರ್ ಆಯಿಲ್ಸ್ ಪ್ಲಸ್ ಡಾರ್ಕ್ ಚಾಕ್ಲೇಟ್ ಇರುವಂತಹ ಅದರಿಂದ ಆಗುವಂತಹ ಒಳ್ಳೆಯ ಗುಣಗಳು ಅಥವಾ ಆಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಇದು ನಮ್ಮ ಹೆಲ್ತ್ ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ ಮಾಡೋ ಚಾನ್ಸ್ ಇದೆ ತಿನ್ನೋ ಟೈಮ್ ಅಲ್ಲಿ ಕ್ಯೂ ಆರ್ ಕೋಡ್ ಅನ್ನ ಆ ಕ್ಯೂ ಆರ್ ಕೋಡ್ ಅಲ್ಲಿ ನೀವು ಅದನ್ನು ಸ್ಕ್ಯಾನಿಂಗ್ ಮಾಡಿದರೆ ಬ್ರೆಸ್ಟ್ ಸೆಲ್ಫ್ ಎಕ್ಸಾಮಿನೇಷನ್ ಅರ್ಥ ಮಾಡ್ಕೊಡುವಂತ ರೀತಿಯಲ್ಲಿ ಎಕ್ಸ್ಪ್ಲೈನ್ ಮಾಡಲಾಗಿದೆ ಸೊ ಈ ಬ್ರೆಸ್ಟ್ ಸೆಲ್ಫ್ ಎಕ್ಸಾಮಿನೇಷನ್ ಅಂದ್ರೆ ಏನು ಇದು ಪ್ರತಿ ಹೆಂಗಸು ಇಪ್ಪತ್ತೊಂದು ವರ್ಷದ ನಂತರ ತನ್ನ ತಾನೇ ಪರೀಕ್ಷೆ ಮಾಡುವಂತಹ ಕಾರ್ಯಕ್ರಮ ಸೊ ಇದರಲ್ಲಿ ಐದು ಸ್ಟೆಪ್ಸ್ ಇದೆ ಜಸ್ಟ್ ಮೂರು ನಿಮಿಷದಲ್ಲಿ ತನ್ನ ಸ್ಥಾನ ತಾನೇ ಪರೀಕ್ಷೆ ಪ್ರತಿ ಮಹಿಳೆ ಮಾಡ್ಕೊಳ್ಬೋದು ತಿಂಗಳಿಗೆ ಒಂದ್ಸಲ ಈ ತರ ಪರೀಕ್ಷೆ ಮಾಡೋದ್ರಿಂದ ತನ್ನ ಸ್ಥನದಲ್ಲಿ ಬದಲಾವಣೆ ತನಗೆ ಗೊತ್ತಾದ್ರೆ ಆಂಕಾಲಜಿಸ್ಟ್ ಅನ್ನ ಇಮಿಡಿಯೇಟ್ ಆಗಿ ಕನ್ಸಲ್ಟ್ ಮಾಡ್ಬೋದು ಸಿ ಎಲ್ಲಾ ಸ್ಥಾನದ ಬದಲಾವಣೆ ಕ್ಯಾನ್ಸರ್ ಅಂತ ಹೇಳ್ತಾ ಇಲ್ಲ ಬಟ್ ಕ್ಯಾನ್ಸರ್ ಇದೆಯಾ ಇಲ್ವಾ ಫಸ್ಟ್ ನಾವು ನೋಡ್ಕೊಳ್ಬೇಕು ಸೊ ಇದ್ರ ಮುಖಾಂತರ ಬರೀ ಸೆಲ್ಫ್ ಎಕ್ಸಾಮಿನೇಷನ್ ಬಗ್ಗೆ ಕೂಡ ಅಂತ ಈ ಕಾರ್ಯಕ್ರಮ ಅದರ ಜೊತೆಗೆ ಡಾಕ್ಟರ್ ರಮ್ಯಾ ಶ್ರೀಧರ್ ಅವರು ಇನ್ನೊಂದು ಸ್ಕ್ರೀನಿಂಗ್ ಪ್ರೊಟೋಕಾಲ್ ಬಗ್ಗೆ ಡೀಟೇಲ್ ಆಗಿ ಮಾತಾಡ್ತಾರೆ ಬಟ್ ಬ್ರೀಫ್ ಆಗಿ ಹೇಳ್ತೀನಿ ಮ್ಯಾಮೋಗ್ರಾಮ್ ಇದು ವೆರಿ ವೆರಿ ಇಂಪಾರ್ಟೆಂಟ್ ಸ್ಕ್ರೀನಿಂಗ್ ಪ್ರೋಟೋಕಾಲ್ ಪ್ರತಿ ನಲವತ್ತು ವರ್ಷ ಮೇಲ್ಪಟ್ಟ ಮಹಿಳೆ ವರ್ಷಕ್ಕೊಂದ್ಸಲ ಮ್ಯಾಮೋಗ್ರಾಮ್ ಅನ್ನು ಮಾಡಿಸ್ಬೇಕು ಸೊ ಅದರ ಡೀಟೇಲ್ಸ್ ಅವರು ಮಾತಾಡ್ತಾರೆ ಇನ್ನು ಶಾರ್ಟ್ ಆಗಿ ಬ್ರೆಸ್ಟ್ ಕ್ಯಾನ್ಸರ್ ಸಿಂಪ್ಟಮ್ಸ್ ಬಗ್ಗೆ ಹೇಳೋದಿದ್ರೆ ಸ್ತನದಲ್ಲಿ ಗಂಟು ನೋವು ರಹಿತ ಗಂಟು ವೆರಿ ಇಂಪಾರ್ಟೆಂಟ್ ಸಿಂಪ್ಟಮ್ ಪ್ರತಿ ಮಹಿಳೆ ಅಥವಾ ಪುರುಷ ಸ್ಥಳದಲ್ಲಿ ಯಾವುದೇ ಗಂಟು ಕಂಡು ಬಂದ್ರೂ ಅದನ್ನ ಚೆಕ್ ಮಾಡಬೇಕು ಸ್ಥಳದ ಕ್ಯಾನ್ಸರ್ ಲೇಟಾಗಿ ಬರೋದು ನಮ್ಮ ಹತ್ರ ಏನಕ್ಕೆ ಅಂದರೆ ಗಂಟು ಫಸ್ಟ್ ಅಥವಾ ಸೆಕೆಂಡ್ ಸ್ಟೇಜಲ್ಲಿ ನೋವು ರಹಿತ ಇರುತ್ತೆ ಸೊ ನೋವು ರಹಿತ ಗಂಟು ಇದ್ದರೆ ಕ್ಯಾನ್ಸರ್ ಇರೋ ಚಾನ್ಸ್ ತುಂಬ ಜಾಸ್ತಿ ಇರುತ್ತೆ ಸೊ ದ್ಯಾಟ್ ಇಸ್ ಅವರ್ ರೆಸ್ಪಾನ್ಸಿಬಿಲಿಟಿ ಟು ಔಟ್ ಕ್ಯಾನ್ಸರ್ ಬೈ ಡೂನ್ ಟೆಸ್ಟ್ ಇನ್ ದ ಫಾರ್ಮ್ ಆಫ್ ಸ್ಕ್ಯಾನ್ ಅಥವಾ ಬಯೋಪ್ಸಿ ಸ್ಥಳದ ಕ್ಯಾನ್ಸರ್ ಬೆಳೀತಾ ಹೋದಂಗೆ ಸ್ಥಳದ ಚರ್ಮದಲ್ಲಿ ಬದಲಾವಣೆ ಸ್ಥಳದಲ್ಲಿ ನೋವು ಮೊಲೆ ತೊಟ್ಟಿನಿಂದ ನೀರು ಅಥವಾ ದ್ರವ ಸೋರುವಿಕೆ ಅಥವಾ ಕಂಕುಳಿಯಲ್ಲಿ ಇಂಫರ್ ನೋಡಿ ಬರೋದು ಅಥವಾ ಇದೆಲ್ಲ ಆಗುತ್ತೆ ಲೇಟ್ ಸ್ಟೇಜ್ ಅಲ್ಲಿ ಮಾತ್ರ ಗೆ ಹೊಟ್ಟೆ ನೋವು ಬೆನ್ನು ಅಥವಾ ಕೆಮ್ಮು ಕಫ ಬರೋದು ಉಸಿರಾಡಕ್ಕೆ ತೊಂದರೆ ಇದೆಲ್ಲ ಆಗುತ್ತೆ ಸೊ ಅರ್ಲಿ ಸ್ಟೇಜ್ ಬ್ರೆಸ್ಟ್ ಕ್ಯಾನ್ಸರ್ ಅಲ್ಲಿ ಜಸ್ಟ್ ಬ್ರೆಸ್ಟ್ ಅಲ್ಲಿ ಗಂಟು ಮಾತ್ರ ಇರುತ್ತೆ ಸೊ ಪ್ರತಿ ಹೆಂಗಸು ಅಥವಾ ಪ್ರತಿ ಪುರುಷನಿಗೆ ಗೊತ್ತಿರಬೇಕಾದ ಅಂಶ ತಮ್ಮ ದೇಹದಲ್ಲಿ ಯಾವುದೇ ಬದಲಾವಣೆ ಇದ್ರೂ ಕ್ಯಾನ್ಸರ್ ಇಲ್ಲ ಅಂತ ಔಟ್ ಮಾಡೋಕ್ಕೆ ಆಗುತ್ತೆ ಬೈಡುವುದು ಸಿಂಪಲ್ ಟೆಸ್ಟ್ ಸೊ ಕನ್ಸಲ್ಟಸ್ ವಿ ಹ್ಯಾವ್ ಆಲ್ ಅಡ್ವಾನ್ಸ್ Uh, facilities available starting from screening to treatment. <laughs> Thank you. We call it as cancer. That is ductal carcinoma in situ lesions. No? This mammary detect. Okay. And uh, so even uh, guided procedures can be done with this machine. బయోప్సి కూడా మ్యమోగ్రామ్ గైడెడ్ బయోక్సీస్ దర్ ఇస్ నో అదర్ హాస్పిటల్స్ ఇన్ కర్ణ విట్ ఇస్ దిస్ అడ్వాన్స్ మ్యమోగ్రామ్ ఇష్యూ ఇది లోనర్జీ వెరి సేఫ్ ఫార్ విమెన్ రెగ్యులర్ ఆగి ఫార్టీ ఇయర్స్ అక్షణ ఎవ్రీ విమెన్ ఈ స్క్రీనింగ్ టెస్ట్ తుేదు టు డిటెక్ట్ అవర్ క్యాన్సర్స్ బేగ క్యాన్సర్ డిటెక్ట్ మోటాలిటీ అండ్ మార్బిడిటీవన్